Hey guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋ ಬಂದು ಪಿಕ್ ಅ card reading ಇರುತ್ತೆ. ಈ ಒಂದು ಪಿಕ್ ಅ card reading ಎಲ್ಲರಿಗೂ ರೆಸೊನೇಟ್ ಆಗತ್ತೆ ಅಂತ ಹೇಳ್ತೀನಿ. ನಿಮ್ಮ ಪರ್ಸನ್ ಯಾರು ಬೇಕಾದರೂ ಆಗಿರಲಿ, ನಿಮ್ಮ ಕ್ರಶ್ ಆಗಿರಲಿ, ನಿಮ್ಮ ಹಸ್ಬೆಂಡ್ ಆಗಿರಲಿ, ನಿಮ್ಮ ವೈಫ್ ಆಗಿರಲಿ, ಲವರ್ ಆಗಿರಲಿ, ಅಟ್ ಪ್ರೆಸೆಂಟ್ ನೀವು ಯಾರ ಜೊತೆ ರಿಲೇಷನ್ಶಿಪ್ ಅಲ್ಲಿ ಇದ್ದೀರಾ, ಕನೆಕ್ಷನ್ ಅಲ್ಲಿ ಇದ್ದೀರಾ, ನಿಮಗೆ ರೆಸೊನೇಟ್ ಆಗತ್ತೆ ಅಂತ ಹೇಳ್ತೀನಿ. ಸೊ ಕಾನ್ಸೆಪ್ಟ್ ಏನು ಅಂತ ಅಂದ್ರೆ, ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ಕನೆಕ್ಷನ್ ಅಲ್ಲಿ ಏನೆಲ್ಲ ಬದಲಾವಣೆಗಳಾಗತ್ತೆ, ನಿಮ್ಮ ವ್ಯಕ್ತಿ ಏನೆಲ್ಲ ಆಕ್ಷನ್ ತಗೊಳ್ತಾರೆ and ನಿಮ್ಮ ಬಗ್ಗೆ ಏನೆಲ್ಲ ಯೋಚನೆ ಮಾಡ್ತಿರ್ತಾರೆ ನಿಮ್ಮ ಪಾರ್ಟ್ನರು, and ಈ ಒಂದು ವ್ಯಕ್ತಿಯಿಂದ ನಿಮಗೇನಾಗತ್ತೆ ಮುಂದೆ ಫ್ಯೂಚರಲ್ಲಿ, ಆದರೆ ಮುಂದೆ ಫ್ಯೂಚರ್ ಏನಾಗತ್ತೆ ಅನ್ನೋದಕ್ಕಿಂತ I will make so very simple, ಅವರ ಅಭಿಪ್ರಾಯ ಯಾವ ಥರ ಇರುತ್ತೆ ನಿಮ್ಮ ಮೇಲೆ and ಎಲ್ಲವೂ ಕೂಡ ಈ ಒಂದು ವಿಡಿಯೋನಲ್ಲಿ ಲವ್ ರೀಡಿಂಗ್ ಇದು. ಸೊ ರೀಡಿಂಗಲ್ಲಿ ಎಲ್ಲ ಡೀಟೇಲ್ ಇರುತ್ತೆ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇಲ್ಲಿ ಏಂಜಲ್ಸ್ ಗೈಡೆನ್ಸ್ ಸಹ ನಿಮಗೆ ಸಿಗತ್ತೆ, ಟ್ಯಾರೋ ಪ್ಲಸ್ ಏಂಜಲ್ ಗೈಡೆನ್ಸ್. ಈ ಒಂದು ಕೊಂಬೋ ವಿಡಿಯೋ ಮಾಡಿ ತುಂಬ ಲಾಂಗ್ ಟೈಮ್ ಆಯಿತು. So finally this video is out ಅಂತ ಹೇಳ್ತಾ, ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ, ಇಲ್ಲಿ ನಾನು 2 ಕ್ರಿಸ್ಟಲ್ಸ್ನ ಆಪ್ಷನ್ ಆಗಿ ಕೊಟ್ಟಿದ್ದೀನಿ. ಸೊ ಫಸ್ಟ್ ಕ್ರಿಸ್ಟಲ್ ಬಂದು sodalite and second crystal ಬಂದು ರೆಡ್ ಜಾಸ್ಪರ್. ಇವೆರಡು ಕ್ರಿಸ್ಟಲಲ್ಲಿ ಯಾವ ಕ್ರಿಸ್ಟಲ್ ನಿಮಗೆ ಅಟ್ರಾಕ್ಟ್ ಆಗ್ತದೆ ಆ ಕ್ರಿಸ್ಟಲ್ನ ನೀವು ಚೂಸ್ ಮಾಡ್ಕೊಳ್ಳಿ. ಓಕೆ, I think ನೀವು ಚೂಸ್ ಮಾಡ್ಕೊಂಡಿದ್ರ ಅನ್ಕೊಳ್ತೀನಿ. ಏನಲ್ಲ, ನೀವು ಚೂಸ್ ಮಾಡ್ಕೊಂಡಿಲ್ಲ ಅಂದರೆ ವಿಡಿಯೋನ ಪಾಸ್ ಮಾಡಿಯೂ ಸಹ ಚೂಸ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ಆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೈಸ್, ಯಾರೆಲ್ಲ ಸಾಡ್ ಲೈಟ್ನ ಇಲ್ಲಿ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾರೆ and ಏನೆಲ್ಲ ಆಕ್ಷನ್ ತಗೊಳ್ತಾರೆ ಒಂದು ಕನೆಕ್ಷನ್ ಅಲ್ಲಿ, ಎಲ್ಲವೂ ಕೂಡ ಇವಾಗ ತಿಳ್ಕೊಳ್ಳೋಣ. ಯಾರು ಫಸ್ಟ್ ಪೈಲ್ನ ಚೂಸ್ ಮಾಡಿದ್ರ ನಿಮ್ಗಾಗಿ ವಿಡಿಯೋನ ಮಾಡೋಣ. Okay, so bottom of the card Ten of Swords ಇದೆ. ಓಕೆ, ಸೊ ಗೈಸ್, ಯಾರೆಲ್ಲ ಫಸ್ಟ್ ಪೈಲ್ನ ಚೂಸ್ ಮಾಡಿದ್ರ, ಟೆನ್ ಆಫ್ ಸೋರ್ಡ್ಸ್ ಇದೆ, ಸೆವೆನ್ ಆಫ್ ಪೆಂಟಿಕಲ್ಸ್ ಇದೆ, ನೈಟ್ ಆಫ್ ಪೆಂಟಿಕಲ್ಸ್ ಇದೆ, King of Pentacles, Temperance and Knight of Cups. Okay, so angels guidance ಸಹ ನೋಡ್ಬಿಡೋಣ. ಸೊ ಏನು ಕೊಡ್ತಾರೆ ನಿಮ್ಮ ಸಿಚುಯೇಷನ್ಗೆ ನಿಮಗೆ ಗೈಡೆನ್ಸ್ ಅಂತ. Let's begin. Okay, meditation brings answer.
Okay, so ನಿಮ್ಮ ರೀಡಿಂಗಲ್ಲಿ ಒಂದೇ ಒಂದು ಗೈಡೆನ್ಸ್ ಬಂದಿದೆ, that is meditation brings answer ಅಂತ. ಓಕೆ, ಸೊ ಗೈಸ್, ನನಗೆ ಎಲ್ಲ ಕಾರ್ಡ್ಸ್ ಪ್ರಕಾರ ಏನು ಇಂಟೆನ್ಷನ್ ಬರ್ತಿದೆ ಅಂದರೆ, so I think Knight of Cups ಇರೋದ್ರಿಂದ I am strongly getting that energy. ನೀವಿಬ್ರು ಲಾಂಗ್ ಡಿಸ್ಟೆನ್ಸಲ್ಲಿ ಇದ್ದೀರಾ, ದೂರ ದೂರ ಇದ್ದೀರಾ, ಅಥವಾ ನೀವಿಬ್ರು ಮೀಟ್ ಮಾಡಿ ತುಂಬ ಲಾಂಗ್ ಟೈಮ್ ಆಗ್ತಾ ಇದೆ, ಒಂದು ತಿಂಗಳು ಆಗ್ತಾ ಬರ್ತಾ ಇದೆ, ವಾರ ಆಗ್ತಾ ಬರ್ತಾ ಇದೆ, ನೀವಿಬ್ರು ಸರಿಯಾಗಿ ಟೈಮ್ ಸ್ಪೆಂಡ್ ಮಾಡೋಕ್ಕಾಗ್ತಾ ಇಲ್ಲ, ನೀವಿಬ್ರು ಸರಿಯಾಗಿ ಮೀಟ್ ಮಾಡಿಲ್ಲ ಅಂತ ಅಂದರೆ ಮುಂದೆ ಬರುವಂಥ ದಿನಗಳಲ್ಲಿ ನಿಮ್ಮ ಪಾರ್ಟ್ನರ್ ನಿಮ್ಮನ್ನ ಮೀಟ್ ಮಾಡ್ತಾರೆ, ನಿಮಗೆ ಟೈಮ್ ಕೊಡ್ತಾರೆ, ನಿಮ್ಮ ಜೊತೆಗೆ ಟೈಮ್ ಸ್ಪೆಂಡ್ ಮಾಡ್ತಾರೆ. and ನಿಮ್ಮ ವ್ಯಕ್ತಿ ನಿಮ್ಮ ಒಂದು ಎಮೋಷನ್ಸ್, ನಿಮ್ಮ ಫೀಲಿಂಗ್ಸ್ ಎಲ್ಲನೂ ಕೂಡ ಅರ್ಥ ಮಾಡಿಕೊಂಡು ನಿಮ್ಮ ಥರ ನಿಮ್ಮ ಒಂದು ಅಭಿರುಚಿ ತಕ್ಕ ಹಾಗೆ ಆ ಒಂದು ವ್ಯಕ್ತಿ ಚೇಂಜ್ ಆಗ್ತಾರೆ. ಅಂದರೆ ಒಳ್ಳೆ ರೀತಿನಲ್ಲಿ ನಿಮಗಾಗಿ ಒಂದು ವ್ಯಕ್ತಿ ಈ ಒಂದು ಕನೆಕ್ಷನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ ಅಂತಲೂ ಕೂಡ ಹೇಳ್ಬೋದು. and ಅದ್ರ ಜೊತೆಗೆ we have Ten of Swords, bottom of the card Ten of Swords ಇತ್ತು. ಸೊ ಟೆನ್ ಆಫ್ ಸೋರ್ಡ್ಸ್ ಏನು ಕಾಣಿಸ್ತಾ ಇದೆ ಅಂದರೆ, I think ಈ ಒಂದು ವ್ಯಕ್ತಿ ನಿಮಗೆ ತುಂಬ ಪೇಯ್ನ್ ಮಾಡಿದ್ದಾರೆ, ಹರ್ಟ್ ಮಾಡಿದ್ದಾರೆ. ಅದೆಲ್ಲ ಪೇಯ್ನ್ಗೆ, ಹರ್ಟ್ಗೆ, ನಿಮ್ಗೆ ಏನೆಲ್ಲ ನೋವುಗಳು ಮಾಡಿದ್ದಾರೆ ಅದೆಲ್ಲದಕ್ಕೂ ಈ ಒಂದು ವ್ಯಕ್ತಿ ಸಾರಿ ಕೇಳಬೇಕು, ನಿಮ್ಮ ಫರ್ಗಿವ್ನೆಸ್ ಅವ್ರಿಗೆ ಬೇಕಾಗಿದೆ. I think ನೀವು ಈ ಒಂದು ವ್ಯಕ್ತಿಯಿಂದ ಪದೇ ಪದೇ ಹರ್ಟ್ ಆಗ್ತಾ ಇದ್ದೀರಾ ಅಂತಂದ್ರೆ ಅದೆಲ್ಲದಕ್ಕೂ ಸಾರಿ ಕೇಳಬೇಕು, ಅಪಾಲಜಿ ಕೇಳಬೇಕು, ಮನ್ಸಾರೆ ನಿಮಗೆ ನನ್ನ ಕ್ಷಮಿಸಿ ಅಂತ ಕೇಳಬೇಕು ಅನ್ಕೊಂಡಿದ್ದಾರೆ ನಿಮ್ಮ ಪಾರ್ಟ್ನರ್. ಅವರ ಹೃದಯದಲ್ಲಿ ನಿಮಗೇನು ನೋವು ಮಾಡಿದ್ದಾರೆ ಅದಕ್ಕೆ ಇವಾಗ ಅವರು ಕೂಡ ಆ ಒಂದು ಪೇಯ್ನ ಅನುಭವಿಸ್ತಾ ಇದ್ದಾರೆ. ಓಕೆ, ಸೊ ಇದು ನಂಗೆ ಕಾಣಿಸ್ತಾ ಇದೆ. and ಸಿಕ್ಸ್ ಆಫ್ ಪೆಂಟಿಕಲ್ಸ್ ಇದೆ, ನೈಟ್ ಆಫ್ ಪೆಂಟಿಕಲ್ಸ್ ಇದೆ, ಕಿಂಗ್ ಆಫ್ ಪೆಂಟಿಕಲ್ಸ್ ಇದೆ. ಸೊ ಕಂಟಿನ್ಯೂಸ್ಲಿ ಮೂರು ಕಾರ್ಡು ಕೂಡ ಪೆಂಟಿಕಲ್ ಕಾರ್ಡ್ ಇದೆ. ಸೊ I think ಈ ಒಂದು ವ್ಯಕ್ತಿ ನಿಮಗೆ ತುಂಬಾ ಹೆಲ್ಪ್ ಮಾಡ್ತಾರೆ ಅಂತಲೂ ಕೂಡ ಕಾಣಿಸ್ತಾ ಇದೆ. ಫೈನಾನ್ಷಿಯಲಿ ಈ ಒಂದು ವ್ಯಕ್ತಿ ನಿಮಗೆ ಹೆಲ್ಪ್ ಮಾಡಬೇಕು, ಸಪೋರ್ಟ್ ಮಾಡಬೇಕು. and ನಿಮ್ಮ ಎಲ್ಲ ಕನಸುಗಳಿಗೆ ಇವರು ಬೆನ್ನೆಲುಬಾಗಿ ಕಷ್ಟಪಟ್ಟು ನೀವೇನು ಹಾರ್ಡ್ ವರ್ಕ್ ಮಾಡ್ತಾ ಇದ್ರ ಅದೆಲ್ಲದಕ್ಕೂ ಈ ಒಂದು ವ್ಯಕ್ತಿ ಹೆಲ್ಪ್ ಮಾಡಬೇಕು ಅನ್ಕೊಂಡಿದ್ದಾರೆ in the form of money. So ನೀವೇನಾದರೂ ನಿಮ್ಮ ಪಾರ್ಟ್ನರ್ ಹತ್ರ ದುಡ್ಡು ಕೇಳಕ್ಕೆ ಮುಜುಗರ ಪಡ್ತಾ ಇದ್ದೀರಾ ಅಂದ್ರೆ ಮೇ ಬಿ ಒಂದು ವ್ಯಕ್ತಿ ನಿಮ್ಮ ಒಂದು ಯೋಚನೆಗಳನ್ನ ನಿಮ್ಮನ್ನ ಅರ್ಥ ಮಾಡ್ಕೊಂಡು ನಿಮಗೇನ್ ಬೇಕು ಅನ್ನೋದನ್ನ ಈ ಒಂದು ವ್ಯಕ್ತಿ ತಿಳ್ಕೊಂಡು ಇವರು ನಿಮಗೆ ಮನಿ ಸಹಾಯನೂ ಕೂಡ ಮಾಡ್ತಾರೆ. I think ನೀವು ತುಂಬಾನೇ ಹೆಲ್ಪ್ ಮಾಡಿದಿರಾ ಫೈನಾನ್ಷಿಯಲಿ, ಒಂದು ವ್ಯಕ್ತಿಗೆ ನೀವು ತುಂಬಾ ಹೆಲ್ಪ್ ಮಾಡಿದೀರಾ. ಬಟ್ ಸ್ಟಿಲ್ ಈ ಒಂದು ವ್ಯಕ್ತಿ ನಿಮಗೆ ಹೆಲ್ಪ್ ಮಾಡಬೇಕು ಅನ್ಕೊಂಡಿದ್ದಾರೆ. ಸೊ ಹಾಗಾಗಿ ಈ ಒಂದು ವ್ಯಕ್ತಿ ನಿಮಗಾಗಿ ಏನ್ ಬೇಕಾದ್ರೂ ರಿಸ್ಕ್ನ ತಗೊಳ್ಳೋದಕ್ಕೆ ಒಂದು ವ್ಯಕ್ತಿ ರೆಡಿ ಇದ್ದಾರೆ. I think ಈ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ತುಂಬಾ ತುಂಬಾ ನಂಬಿಕೆ ಬರ್ತಾ ಇದೆ and ಪ್ರೀತಿ ಇದೆ, ಕೇರ್ ಇದೆ. and ತುಂಬಾನೇ ಒಂದು ವ್ಯಕ್ತಿ ಯಾವ ಥರ ಒಂದು ಸ್ಟೇಜಲ್ಲಿ ಇದ್ದಾರೆ ಅಂದ್ರೆ ನಿಮ್ಮನ್ನ ಬಿಟ್ಟು ಅವರ ಲೈಫ್ನ ಒಂದು ಕ್ಷಣನೂ ಕೂಡ ಇಮ್ಯಾಜಿನ್ ಕೂಡ ಮಾಡ್ಕೊಳಕ್ಕಾಗಲ್ಲ.
ಆ ಒಂದು ರೀತಿನಲ್ಲಿ ಒಂದು ವ್ಯಕ್ತಿ ನಿಮ್ಮನ್ನ ಆವರಿಸ್ಕೊಂಡಿದ್ದಾರೆ. ಅಂದ್ರೆ ನೀವು ಅವ್ರನ್ನ ಅಷ್ಟು ಅಟ್ಯಾಚ್, ಅಂದ್ರೆ ನೀವು ಅವ್ರನ್ನ ತುಂಬಾ ಪ್ರೀತಿಸ್ತಾ ಇದ್ರೆ, ಇನ್ the same way ಅವರು ನಿಮ್ಮನ್ನ ಅಷ್ಟೇ ಪ್ರೀತಿಸ್ತಾ ಇದ್ದಾರೆ. ಸೊ ನಿಮ್ಮಿಬ್ಬರ ಪ್ರೀತಿ ಒಂದು ಅಟ್ಯಾಚ್ಮೆಂಟ್ಗೆ ಬೆಳೆದಿದೆ. ಸೊ ಒಬ್ರು ಬಿಟ್ಟು ಇನ್ನೊಬ್ರು ಇರಲ್ಲ. ಸೊ ಈ ತರ ನೀವಿಬ್ರು ಇದ್ದೀರಾ. ಅಂಡ್ ಈ ಒಂದು ವ್ಯಕ್ತಿಗೆ ನೀವು ಅಂತ ಬಂದಾಗ ಆಲ್ರೆಡಿ ಅವ್ರು ಅಕ್ಸೆಪ್ಟ್ ಮಾಡಿದ್ದಾರೆ, ಫ್ಯಾಮಿಲಿ ಮೆಂಬರ್ ಇವರು, ಇವ್ರನ್ನ ಚೆನ್ನಾಗಿ ನೋಡ್ಕೊಳ್ಬೇಕು, ಅಂಡ್ ಇವರು ಏನೆಲ್ಲ ಕೇಳ್ತಾರೆ ಅದನ್ನೆಲ್ಲ ನಾನು ತಂದ್ಕೊಡ್ಬೇಕು. ಅಂಡ್ ಪ್ರತಿ ಸತಿನೂ ಅವ್ರು ಅನ್ಕೊಳ್ತಾ ಇರ್ತಾರೆ ನನ್ನ ಕಡೆಯಿಂದ ಇವ್ರಿಗೇನು ಮಾಡಕ್ ಆಗ್ತಾ ಇಲ್ಲ ಅಂತ. ಸೊ ಅದನ್ನ ಇವರು ನಿಮ್ಮ ಆಸೆಗಳನ್ನ ಪೂರೈಸ್ಬೇಕು ಅನ್ನೋದು ಇವರ ಒಂದು ಫೀಲಿಂಗ್ಸ್ ಆಗಿದೆ. ಅಂಡ್ ನಾನೇ ಹೇಳ್ತೀನಿ ಗೈಸ್, ಟೆಂಪ್ರೆನ್ಸ್ ಇರೋದ್ರಿಂದ ನೀವು ಹೀಲ್ ಆಗಬೇಕು, ನಿಮ್ಮ ಪಾರ್ಟ್ನರು ಹೀಲ್ ಆಗಬೇಕು, ಈ ಒಂದು ಕನೆಕ್ಷನು ಹೀಲ್ ಆಗುತ್ತೆ. ಮುಂದೆ ಬರುವಂತ ದಿನಗಳಲ್ಲಿ ಈ ಒಂದು ಕನೆಕ್ಷನ್ ಅಲ್ಲಿ ಬ್ಯಾಲೆನ್ಸ್ ಬರುತ್ತೆ. ಸೊ ಏನೆಲ್ಲ ಅಪ್ಸ್ ಅಂಡ್ ಡೌನ್ಸ್ ಇದೆ ನಿಮ್ಮ ಸಿಚುಯೇಷನ್ ಅಲ್ಲಿ, ಏನೆಲ್ಲ ನಿಮ್ಮ ಪ್ರಾಬ್ಲಮ್ಸ್ ನ ಫೇಸ್ ಮಾಡ್ತಾ ಇದ್ರ ಕರೆಂಟ್ಲಿ, ಯಾವುದೇ ರೀತಿ ಥರ್ಡ್ ಪಾರ್ಟಿ ಸಿಚುಯೇಷನ್ ಆಗಿರ್ಬೋದು, ಕರಿಯರ್ ಅಲ್ಲಿ ಏನಾದ್ರೂ ಒಂದು ಡಿಫಿಕಲ್ಟೀಸ್ ನ ನೀವು ಫೇಸ್ ಮಾಡ್ತಾ ಇದ್ರ ಅಂದ್ರೆ ಅದೆಲ್ಲಾನು ಕೂಡ ಬ್ಯಾಲೆನ್ಸ್ ಆಗತ್ತೆ. ಅಂಡ್ ಈ ಒಂದು ವ್ಯಕ್ತಿ ಡೆಫಿನೆಟ್ಲಿ ನಿಮ್ಮನ್ನ ಎಂದಿಗೂ ಬಿಟ್ಟು ಹೋಗೋದಿಲ್ಲ, ಅದನ್ನ ನಿಮಗೆ ಪ್ರಾಮಿಸ್ ಕೂಡ ಮಾಡ್ತಾರೆ. And in the same way ಅವರು ನಿಮ್ಮನ್ನ I think marriage ಆಗಬೇಕು, ಮದ್ವೆ ಕಮಿಟ್ಮೆಂಟ್ ಕೊಡಬೇಕು ಅನ್ನೋದು ಈ ಒಂದು ವ್ಯಕ್ತಿಯ ಆಸೆ ಆಗಿದೆ. ಸೊ ಹಾಗಾಗಿ ಈ ಒಂದು ವ್ಯಕ್ತಿ ನಿಮಗೆ ಸ್ಲೋ ಆಗಿ ಮ್ಯಾರೇಜ್ ಕಮಿಟ್ಮೆಂಟ್ ಕೂಡ ಕೊಡ್ತಾರೆ ಅಂತ ಕಾಣಿಸ್ತಾ ಇದೆ. ಸೊ ನೈಟ್ ಆಫ್ ಪೆಂಟಿಕಲ್ಸ್ ಇದೆ, ಕಿಂಗ್ ಆಫ್ ಪೆಂಟಿಕಲ್ಸ್ ಇದೆ. ಸೊ ಈ ಒಂದು ವ್ಯಕ್ತಿ ನಿಮ್ಮನ್ನ ಮದ್ವೆ ಆಗ್ಬೇಕು, ಮ್ಯಾರೇಜ್ ಆಗ್ಬೇಕು ಅಂತನೂ ಅವರ ಮೈಂಡ್ ಅಲ್ಲಿ ಇದೆ. So in the same way ನಿಮ್ಗೂ ಕೂಡ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ರ ನನ್ನ ಪಾರ್ಟ್ನರ್ ನನ್ನ ಮದ್ವೆ ಆಗ್ಬೇಕು ಅಂತ. ಸೊ ಡೆಫಿನೆಟ್ಲಿ ನಿಮ್ಮ ಮ್ಯಾನಿಫೆಸ್ಟೇಷನ್ಸ್ಗೆ ಎಲ್ಲದಕ್ಕೂ ಉತ್ತರಗಳು ಸಿಗುತ್ತೆ at the right time. So Knight of Pentacles ಇರೋದ್ರಿಂದ ಸ್ವಲ್ಪ ಸ್ಲೋ ಆಗಿ ಒಂದು ವ್ಯಕ್ತಿ ನಿಮಗೆ ಮ್ಯಾರೇಜ್ ಕಮಿಟ್ಮೆಂಟ್ ಕೊಡ್ತಾರೆ. ಸೊ ಸ್ಲೋ ಆಗಿ ಮದ್ವೆ ಆಗ್ತಾರೆ ಅನ್ನೋ ಮಾತ್ರಕ್ಕೆ ಅವರ ಮೈಂಡಲ್ಲಿ ಇವಾಗ ಮದ್ವೆ ಆಗ್ಲೇಬಾರ್ದು ಅಂತೇನಿಲ್ಲ. ಸೊ ಅವ್ರಿಗೂ ಕೂಡ ಅವ್ರ ಲೈಫಲ್ಲಿ ಕೆಲವೊಂದು ಜವಾಬ್ದಾರಿಗಳಿರೋದ್ರಿಂದ ಅವ್ರಿಗೆ ಸದ್ಯಕ್ಕೆ ಮದ್ವೆ ಅನ್ನೋದು ಸ್ವಲ್ಪ ಮುಂದೆ ಹೋಗೋಣ, ಸೊ ಮುಂದೆ ತಳ್ಳೋಣ ಅನ್ನೋದೊಂದು ಮೈಂಡ್ ಸೆಟ್ ಅಲ್ಲಿ ಇದ್ದಾರೆ. ಬಿಟ್ರೆ ಅವ್ರಿಗೆ ನಿಮ್ಮನ್ನೇ ಮದ್ವೆ ಆಗ್ಬೇಕು, ಅವರು ಆಸೆ ಇದೆ ಆದಷ್ಟು ಬೇಗ ಮದ್ವೆ ಆಗ್ಬೇಕು, ಫ್ಯಾಮಿಲಿ ಮಾಡ್ಕೊಳ್ಬೇಕು ಅಂತ. ಸೊ ಅವ್ರಿಗೂ ಕನ್ಸಿದೆ ಅಂತನೂ ಹೇಳ್ತೀನಿ. ಬಟ್ ಸ್ಟಿಲ್ ಅವ್ರಿಗೆ ರೆಸ್ಪಾನ್ಸಿಬಿಲಿಟೀಸ್ ಜಾಸ್ತಿ ಇದೆ, ಅವರ ಫ್ಯಾಮಿಲಿನಲ್ಲಾಗಿರ್ಬೋದು, ಕರಿಯರಲ್ಲಾಗಿರ್ಬೋದು. This person is going through a lot of responsibilities in their life. ಅದೆಲ್ಲ ಫುಲ್ಫಿಲ್ ಮಾಡಿ ನಿಮಗೂ ಕೂಡ ಅಷ್ಟು ಕಮಿಟ್ಮೆಂಟ್ ಕೊಡಬೇಕು ಅಂದ್ರೆ it will take time ಅಂತ ಹೇಳ್ತೀನಿ. ಸೊ ಗೈಡೆನ್ಸ್ ಬಂದು ಮೆಡಿಟೇಷನ್ ಬ್ರಿಂಗ್ಸ್ ಆನ್ಸರ್. ಸೊ ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ನಿಮ್ಮಲ್ಲೇ ಉತ್ತರಗಳಿದೆ. ಸೊ ಅದು ನಿಮಗೆ ಉತ್ತರ ಸರಿಯಾಗಿ ಸಿಗ್ತಾ ಇದೆ ಅಂತ ನಿಮಗೆ ಗೊತ್ತಾಗಬೇಕು ಅಂದ್ರೆ ಫಸ್ಟು ನೀವು ಮೆಡಿಟೇಷನ್ ಮಾಡಬೇಕು, ಮೆಡಿಟೇಷನ್ನ ಪ್ರಾಕ್ಟೀಸ್ ಮಾಡಬೇಕು. ಸೊ ನೀವು ಮೆಡಿಟೇಷನ್ನ ಪ್ರಾಕ್ಟೀಸ್ ಮಾಡಿದ್ದೀರಾ ಅಂತ ಅಂದ್ರೆ ಮೆಡಿಟೇಷನ್ ಮಾಡುವಾಗ ಸ್ಲೋ ಆಗಿ ನಿಮ್ಮೆಲ್ಲ ಪ್ರಶ್ನೆಗಳನ್ನ ಒಂದೊಂದಾಗಿ ಕೇಳ್ಕೊಂಡು ಬನ್ನಿ. ಸೊ ನಿಮ್ಮ ಹೃದಯ, ನಿಮ್ಮ ಅಂತರಾಗನೇ ನಿಮಗೆ ನಿಮ್ಮ ಉತ್ತರಗೆ ಆನ್ಸರ್ ಕೊಡುತ್ತೆ, ನಿಮಗೆ ಉತ್ತರಿಸುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಮೆಡಿಟೇಷನ್ ಮಾಡಿ, ನಿಮಗೆ ಆನ್ಸರ್ ಸಿಗುತ್ತೆ ಅಂತ ಹೇಳ್ತಾ God bless you guys. ಯಾರೆಲ್ಲ ರೆಡ್ ಜಾಸ್ಪರ್ನ ಇಲ್ಲಿ ಚೂಸ್ ಮಾಡ್ಕೊಂಡಿದ್ದೀರಾ, ಸೊ ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಗೆ ಏನೆಲ್ಲ ಆಕ್ಷನ್ ತಗೊಳ್ತಾರೆ ಈ ಒಂದು ಕನೆಕ್ಷನ್ ಅಲ್ಲಿ, ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ದಾರೆ, ಎಲ್ಲವೂ ಕೂಡ ಇವಾಗ ತಿಳ್ಕೊಳ್ಳೋಣ. Let's begin. So first tarot reading ಅಲ್ಲಿ ನೋಡೋಣ, ಆಮೇಲೆ we can go for angel guidance. Okay, so wow, first lovers card ಬರ್ತಾ ಇದೆ. Okay, oh my god, bottom of the card ಕೂಡ ಮೆಜಿಷಿಯನ್ ಕಾರ್ಡ್ ಬಂದಿದೆ. ಸೊ ಗೈಸ್, ಯಾರೆಲ್ಲ ಸೆಕೆಂಡ್ ಪೈಲ್ನ ಇಲ್ಲಿ ಚೂಸ್ ಮಾಡಿದಿರಾ, bottom of the card magician ಇದೆ. And I have lovers card, beautiful. Nine of Pentacles, beautiful. Again Tower, Five of Wands, Five of Swords and Knight of Wands. And ಇವಾಗ ಏಂಜಲ್ಸ್ ಗೈಡೆನ್ಸು ಸಹ ನೋಡ್ಬಿಡೋಣ. ಓಕೆ, ಏನು ಗೈಡೆನ್ಸ್ ಬರುತ್ತೆ ನಿಮ್ಮ ಒಂದು ಸಿಚುಯೇಷನ್ಗೆ, ನಿಮಗೆ, ನಿಮ್ಮ ಪಾರ್ಟ್ನರ್ಗೆ ಅಂತ. Okay, abundance, one more. So one more ಸಿಕ್ಕಿದ್ರೆ ನೋಡೋಣ ಯಾವ ಥರ ಇನ್ನೊಂದು ಗೈಡೆನ್ಸ್ ಬರುತ್ತೆ ಅಂತ. Don't stop. Okay, oh my god. Okay, so guys, ನನಗೆ ಎರಡು ಏಂಜಲ್ಸ್ ಕಡೆಯಿಂದ ಆಗಿರ್ಬೋದು, ಟ್ಯಾರೋ ಕಡೆಯಿಂದ ಆಗಿರ್ಬೋದು, ಎರಡೂ ಕೂಡ ನನಗೆ ಬ್ಯೂಟಿಫುಲ್ ಕಾರ್ಡ್ಸ್ ಬಂದಿದೆ. ಯಾರೆಲ್ಲ ಸೆಕೆಂಡ್ ಪೈಲ್ನ ಚೂಸ್ ಮಾಡಿದ್ರ, I think ಈ ಒಂದು ಕನೆಕ್ಷನ್ ಅಲ್ಲಿ ನೀವು ತುಂಬಾನೇ ಸ್ಯಾಕ್ರಿಫೈಸ್ ಮಾಡಿದ್ದೀರಾ. ನೀವಾಗ್ಲಿ ನಿಮ್ಮ ಪಾರ್ಟ್ನರ್ ಆಗಲಿ, ಇಲ್ಲಿ ನನಗೆ ಸ್ಯಾಕ್ರಿಫೈಸ್ ಕಾಣಿಸ್ತಾ ಇದೆ. ಸೊ ನೀವು ತುಂಬಾನೇ ತ್ಯಾಗಗಳನ್ನ ಮಾಡಿದ್ದೀರಾ. ಸೊ ಈ ಒಂದು ವ್ಯಕ್ತಿಗೋಸ್ಕರ ನಿಮ್ಮನ್ನ ಅವ್ರು ಉಳಿಸ್ಕೊಳ್ಳೋದಕ್ಕೆ ಅವರು ಕಾಂಪ್ರಮೈಸ್ ಮಾಡ್ಕೊಂಡಿದ್ದಾರೆ. ಅಂಡ್ ನೀವು ಅವ್ರಿಗೋಸ್ಕರ ತುಂಬಾ ಕಾಂಪ್ರಮೈಸ್ಗಳನ್ನ ಮಾಡ್ಕೊಂಡಿದ್ದೀರಾ. ನಿಮ್ಮ ಗುಣದಲ್ಲಾಗಿರ್ಬೋದು, ಬಿಹೇವಿಯರ್ ಆಗಿರ್ಬೋದು, ನಿಮ್ಮ ಕಲ್ಚರಲ್ ಆಗಿರ್ಬೋದು, ಅಥವಾ ನಿಮ್ಮನ್ನ ನೀವು ಬದಲ ಮಾಡ್ಕೊಂಡಿದ್ದೀರಾ ಈ ಒಂದು ವ್ಯಕ್ತಿಗೋಸ್ಕರ. ಅಂಡ್ ಅವರು ಕೂಡ ಅಷ್ಟೇ ಬದಲಾಗಿದ್ದಾರೆ ಈ ಒಂದು ಕನೆಕ್ಷನ್ನ ಉಳಿಸ್ಕೊಳ್ಳೋದಕ್ಕೋಸ್ಕರ. It's all because of love. ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ ಪ್ರೀತಿ ಮಾಡ್ತಾರೆ, ರೆಸ್ಪೆಕ್ಟ್ ಮಾಡ್ತಾರೆ. ಈ ಒಂದು ವ್ಯಕ್ತಿಗೆ ನೀವು ಅಂತ ಬಂದಾಗ ಲಾಸ್ಟ್ ಆಪ್ಷನ್, ಅಂದ್ರೆ ಲಾಸ್ಟ್ ಆಪ್ಷನ್ ಅಂತ ಹೇಳಿದ್ರೆ ತಪ್ಪಾಗುತ್ತೆ, ಲಾಸ್ಟ್ ವ್ಯಕ್ತಿ ಅವ್ರ ಲೈಫಲ್ಲಿ ಒಂದು ಭರವಸೆ ಇದೆ, ನಂಬಿಕೆ ಇದೆ, ಯಾರ ಮೇಲಾದ್ರೂ ಪ್ರೀತಿ ಪ್ರೇಮ ಅಂತ ಅಂದ್ರೆ ಈ ಒಂದು ವ್ಯಕ್ತಿಯ ಜೀವನದಲ್ಲಿ ಯಾರ್ದು ಫೈನಲ್ ಅಂತ ನಾನು ಹೇಳ್ಬೋದು. ಅವರು ಆ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ತುಂಬಾ ನಂಬಿಕೆ ಇದೆ. ಸೊ ನಂಬಿಕೆ ಇಟ್ಟು ನಿಮಗೆ ಪ್ರೀತಿ ಕಮಿಟ್ಮೆಂಟ್ ಕೊಟ್ಟಿದ್ದಾರೆ. ಸೊ ಅದನ್ನ I think ಈ ಒಂದು ವ್ಯಕ್ತಿ ಜೊತೆಗೆ ನೀವು ಯಾವ ತರ ಇದ್ದೀರಾ ಅಂತ ಅಂದ್ರೆ ಅವ್ರಿಗೆ ತುಂಬಾ ಖುಷಿ ಆಗ್ತಾ ಇದೆ. ಆಕ್ಚುಲಿ ನೀವು ಆಲ್ರೆಡಿ ಸೆಟಲ್ ಆಗಿದ್ದೀರಾ. ಮೇ ಬಿ ನೀವು ನಿಮ್ಮ ಬ್ಯಾಕ್ ಗ್ರೌಂಡ್ ಚೆನ್ನಾಗಿರ್ಬೋದು, ಯಾಕಂದ್ರೆ ನಂಗೆ ನೈನ್ ಆಫ್ ಪೆಂಟಿಕಲ್ಸ್ ಇರೋದ್ರಿಂದ ಮೇ ಬಿ ನಿಮ್ಮ ಎನರ್ಜೀಸ್ ಯಾವ ಥರ ಇದೆ ಅಂದ್ರೆ ನಿಮ್ಗೆ ಯಾವುದಕ್ಕೂ ಕಮ್ಮಿ ಇಲ್ಲ. ಸೊ ನಿಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಆಗಿರ್ಬೋದು, ಯಾರು ಸೂಪರ್ ರಿಚ್ ಅಥವಾ ಅವ್ರನ್ನ ಕಂಪೇರ್ ಮಾಡಿದ್ರೆ ನೀವು ತುಂಬಾನೇ ಒಂದು ಒಳ್ಳೆ ಸ್ಥಾನದಲ್ಲಿದ್ದೀರಾ. ಅದೇ ರೀತಿ ಈ ಒಂದು ವ್ಯಕ್ತಿ ಜೊತೆಗೆ ನೀವು ತುಂಬಾನೇ ಸ್ಯಾಕ್ರಿಫೈಸ್ ಮಾಡಿದ್ರಿ. ಈ ಒಂದು ವ್ಯಕ್ತಿನ ನಾನು ಪಡ್ಕೊಳ್ಬೇಕು, ಇವ್ರಿಗೋಸ್ಕರ ನನ್ನ ಜೀವನದಲ್ಲಿ ಜೀವನವನ್ನ ನಡೆಸ್ಬೇಕು ಅಂತೇಳಿ ಒಂದು ವ್ಯಕ್ತಿ ಜೊತೆಗೆ ತುಂಬಾ ಹೊಂದ್ಕೊಂಡು ಹೋಗಿದ್ದಾರೆ. ಇನ್ the same way ಅವರು ಕೂಡ ನಿಮ್ಮ ಒಂದು ಅಂತಸ್ತಿಗೆ ತೂಗೋ ಹಾಗೆ ಅವರು ಕೂಡ ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ, ಅವರು ಕೂಡ ಹಾರ್ಡ್ ವರ್ಕ್ ಮಾಡ್ತಾ ಇದ್ದಾರೆ, ಅವ್ರಿಗೂ ಇವಾಗ ಯಾವುದೇ ರೀತಿ ಕಡಿಮೆ ಇಲ್ಲ. ಸೊ ಹಾಗಾಗಿ ನನ್ಗೇನ್ ಕಾಣಿಸ್ತಾ ಇದೆ ಅಂದ್ರೆ, ನಿಮ್ಮ ವ್ಯಕ್ತಿ ಮುಂದೆ ಬರುವಂತ ದಿನಗಳಲ್ಲಿ ನಿಮಗೆ ಆದಷ್ಟು ಬೇಗ ನಿಮ್ಮನ್ನ ಮ್ಯಾರೇಜ್ ಆಗ್ಬೇಕು, ಮದ್ವೆ ಆಗ್ಬೇಕು ಅಂತ ಹೇಳಿ ನಿಮಗೆ ಪ್ರಾಮಿಸ್ ಮಾಡ್ತಾ ಇದ್ದಾರೆ, ಮಾತು ಕೊಡ್ತಾ ಇದ್ದಾರೆ. ಮುಂದೆ ಬರುವಂತ ದಿನಗಳಲ್ಲಿ ನಾವ್ ಆದಷ್ಟು ಬೇಗ ಮದ್ವೆ ಆಗೋಣ, ಮ್ಯಾರೇಜ್ ಆಗೋಣ ಅಂತ. ಯಾಕಂದ್ರೆ ಇನ್ನೂ ವೆಯ್ಟ್ ಮಾಡಕ್ ಆಗಲ್ಲ ಈ ಒಂದು ವ್ಯಕ್ತಿಗೆ, ನಿಮ್ಮನ್ನ ಪಡ್ಕೊಳ್ಬೇಕು, ಮದ್ವೆ ಆಗ್ಬೇಕು, ಕಮಿಟ್ಮೆಂಟ್ ನ ಕೊಡ್ಬೇಕು ಅಂತ ಹೇಳಿ ಒಂದು ವ್ಯಕ್ತಿ ತುಂಬಾನೇ ಎಕ್ಸೈಟೆಡ್ ಅಲ್ಲಿ ಕಾಯ್ತಾ ಇದ್ದಾರೆ. ನೈಟ್ ಆಫ್ ವ್ಯಾಂಡ್ಸ್ ಇದೆ. ಮುಂದೆ ಬರುವಂತಹ ದಿನಗಳಲ್ಲಿ ಈ ಒಂದು ವ್ಯಕ್ತಿ ನಿಮಗೆ ಕಮಿಟ್ಮೆಂಟ್ ಕೊಡೋದ್ರ ಬಗ್ಗೆ, ಮ್ಯಾರೇಜ್ ಆಗೋದ್ರ ಬಗ್ಗೆ ಮಾತಾಡ್ತಾರೆ. ನಿಮ್ಮ ಫ್ಯಾಮಿಲಿನಲ್ಲಿ ಆಗಿರ್ಬೋದು, ಅವರ ಫ್ಯಾಮಿಲಿನಲ್ಲಿ ಆಗಿರ್ಬೋದು, ಮಾತಾಡ್ತಾರೆ ಅಂತ ನಂಗೆ ಕಾಣಿಸ್ತಾ ಇದೆ. ಲವರ್ಸ್ ಇದೆ. So I think your belongs to twin flame journey. So ನೀವಿಬ್ರು, ನಿಮ್ಮ ಪಾರ್ಟ್ನರ್, ನೀವು ಟ್ವಿನ್ ಫ್ಲೇಮ್ ಜರ್ನಿಯಲ್ಲಿದ್ದೀರಾ, ನಿಮ್ಮ ಪಾರ್ಟ್ನರ್ ನಿಮ್ಮ ಟ್ವಿನ್ ಫ್ಲೇಮ್ ಇದ್ದಾರೆ. ಸೊ ಹಾಗಾಗಿ ನೀವಿಬ್ರು ಮಧ್ಯೆ ಎಷ್ಟೇ ಮನಸ್ತಾಪಗಳಾದ್ರೂ ಕೂಡ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ನಿಮ್ಮ ಹಿಂದೆ ಹಿಂದೆ ಬರ್ತಾ ಇದ್ದಾರೆ ಅಂದ್ರೆ it's all because of past life. So ನಿಮ್ಮಿಬ್ಬರ ಒಂದು ಪಾಸ್ಟ್ ಲೈಫ್ ಇಂದನೂ ಈ ಒಂದು ವ್ಯಕ್ತಿಯ ಜೊತೆಗೆ ಈ ಸಂಬಂಧದಲ್ಲಿ ಬಂದಿದ್ದೀರಾ. ಸೊ ಹಾಗಾಗಿ ಈ ಒಂದು ಜನ್ಮದಲ್ಲೂ ಕೂಡ ಈ ಒಂದು ವ್ಯಕ್ತಿ ನಿಮಗೆ ಸಿಕ್ಕಿದ್ದಾರೆ. ಸೊ ಇದು ನಂಗೆ ಕಾಣಿಸ್ತಾ ಇದೆ. ಸೊ ತುಂಬಾನೇ ನಿಮ್ಮಿಬ್ರು ಮಧ್ಯೆ ಪ್ರೀತಿ ಇದೆ, ಲವ್ ಇದೆ, ಕೇರ್ ಇದೆ, ಪ್ಯಾಷನ್ ಇದೆ, and ತುಂಬಾನೇ ಸ್ಯಾಕ್ರಿಫೈಸ್ ಇದೆ, ಕಾಂಪ್ರಮೈಸ್ ಇದೆ, ಇದೆಲ್ಲಾನು ಕೂಡಿದೆ. ಸೊ ಜಗಳ ಆಡೋ ಟೈಮಲ್ಲಿ ಜಗಳ ಆಡ್ತೀರಾ, ಒಂದಾಗೋ ಟೈಮಲ್ಲಿ ಒಂದಾಗ್ತೀರಾ, and ಜಾಲಿ ಆಗಿರ್ಬೇಕು ಅಂತ ಸಮಯದಲ್ಲಿ ಜಾಲಿ ಆಗಿರ್ತೀರಾ. ಯಾವ್ದನ್ನು ಕೂಡ ನೀವು ಮುಂದೆ ಫಾರ್ವರ್ಡ್ ಮಾಡ್ಕೊಂಡು ಹೋಗಲ್ಲ. ಲೈಕ್ ಏನೋ ಜಗಳ ಆಗಿರ್ಲಿ, ಕೋಪ ಆಗಿರ್ಲಿ, ಮನಸ್ತಾಪಗಳಾಗಿರ್ಲಿ, ಅದನ್ನ ನೀವು ಇವತ್ತಿಂದ ಇವತ್ತೇ ಬಿಟ್ಟು ಮುಂದೆ ಅದನ್ನ ಅಂದ್ರೆ ಮುಂದೆ ಹೋಗೋದ್ರ ಬಗ್ಗೆ ನೋಡ್ತಾ ಇದ್ದೀರಾ. ನೀವು ಯಾವ್ದನ್ನು ಹಿಂದೆ ಆಗಿದ್ರ ಬಗ್ಗೆ ಯೋಚನೆ ಮಾಡ್ತೀರಾ, ಮುಂದೆ ಹೋಗ್ತಾ ಇದ್ದೀರಾ. ಸೊ ಅದಕ್ಕೆ ಒಂದು ಕನೆಕ್ಷನ್ ಅಷ್ಟು ಚೆನ್ನಾಗಿ ಬಿಲ್ಡ್ ಆಗಿದೆ ನಿಮ್ಮಿಬ್ರು ಮಧ್ಯ. ಸೊ ಫೈವ್ ಆಫ್ ವ್ಯಾಂಡ್ಸ್ ಇದೆ. I think ನಿಮ್ಮ ಒಂದು ರಿಲೇಶನ್ಶಿಪ್ ನ ನೋಡಕ್ಕೆ ತುಂಬಾ ಜನ ಜೆಲಸ್ ಪಡ್ತಾರೆ. ಯಾಕಂದ್ರೆ ನಿಮ್ಮ ಒಂದು ಜೋಡಿ ತುಂಬಾ ಚೆನ್ನಾಗಿದೆ, ಪೇರ್ ತುಂಬಾ ಚೆನ್ನಾಗಿದೆ. ಅವ್ರು ನೋಡಿದವ್ರಿಗೆ ಅನ್ಸುತ್ತೆ this people are made for each other, relationship ಅಲ್ಲಿ ಒಂದು ಜೋಡಿ ಇದ್ರೆ ಹಿಂಗಿರ್ಬೇಕಪ್ಪ, ಇದೆಲ್ಲಾನು ಕೂಡ ಅವ್ರಿಗೆ ಫೀಲ್ ಆಗತ್ತೆ. ಸೊ I think ಇಲ್ಲಿ ತುಂಬಾ ಜನ ಇನ್ವಾಲ್ವ್ಮೆಂಟ್ ಕಾಣಿಸ್ತಾ ಇದೆ ನಿಮ್ಮಿಬ್ರನ್ನ ಸಪ್ರೇಟ್ ಮಾಡ್ಬೇಕು ಅಂತ, ಬಟ್ ಅವ್ರು ಸಪ್ರೇಟ್ ಮಾಡಕ್ ಆಗ್ತಾ ಇಲ್ಲ. ಸೊ ಇದು ನಾನು ನೋಡ್ಬೋದು. ಬಟ್ ಓವರ್ ಆಲ್ ನೋಡಕ್ ಹೋದ್ರೆ ಏನೆಲ್ಲ ಆಕ್ಷನ್ ತಗೊಳ್ತಾರೆ ಅಂದ್ರೆ, ಮ್ಯಾರೇಜ್ ಆಗ್ಬೇಕು, ನಿಮ್ಮನ್ನ ಪ್ರಾಮಿಸ್ ಮಾಡ್ತಾರೆ, ಒಂದು ಲಾಂಗ್ ಟರ್ಮ್ ಕಮಿಟ್ಮೆಂಟ್ ನ ಕೊಡೋದಕ್ಕೆ ಇವರ ಮೈಂಡ್ ಇದೆ. ಸೊ ಹಾಗಾಗಿ ಅದ್ರ ಬಗ್ಗೆ ಮಾತಾಡ್ತಾರೆ. ಅಂಡ್ ನಿಮ್ಮನ್ನ I think ತುಂಬಾನೇ ಲಾಂಗ್ ಟೈಮ್ ಇಂದ ನೀವೆಲ್ಲೂ ಆಚೆ ಹೋಗಿಲ್ಲ, ಟ್ರಾವೆಲ್ ಮಾಡಿಲ್ಲ ಅಂದ್ರೆ I think ನೀವೊಂದು ವ್ಯಕ್ತಿ ನಿಮ್ಮನ್ನ ಟ್ರಾವೆಲಿಂಗ್ಗೆ ಅಂತ ಒಂದು ಹೊಸ ಜಾಗಕ್ಕೆ ವೆಕೇಶನ್ಗೆ ಕರ್ಕೊಂಡು ಹೋಗ್ಬೋದು. ಸೊ ಇದು ನಂಗೆ ಕಾಣಿಸ್ತಾ ಇದೆ. And there is lots of lots of love ಅಂತ ನಾನು ಹೇಳ್ತೀನಿ. So don't stop. And abundance ಅಂತ ಬರ್ತಾ ಇದೆ. ಅಬಂಡನ್ಸ್ ಸೊ ಡೆಫಿನೆಟ್ಲಿ ಮುಂದೆ ಬರುವಂತ ದಿನಗಳಲ್ಲಿ ನಿಮ್ಮ ಕನೆಕ್ಷನ್ ಅಲ್ಲಿ ನಿಮ್ಮ ಪಾರ್ಟ್ನರ್ಗಾಗಿರ್ಬೋದು, ನಿಮಗಾಗಿರ್ಬೋದು ಅಬಂಡನ್ಸ್ ಗ್ರೋತ್ ಆಗ್ತಾ ಇದೆ. So there is a lot of abundance ಅಂತ ನಾನು ಹೇಳ್ತೀನಿ. ಅಬಂಡನ್ಸ್ ಅಂತ ಅಂದ್ರೆ ಮನಿ, ಫೈನಾನ್ಷಿಯಲ್ ಎಲ್ಲವೂ ಕೂಡ ಗ್ರೋತ್ ಆಗತ್ತೆ, ಕರಿಯರ್ ಗ್ರೋತ್ ಆಗತ್ತೆ, ಅಪಾರ್ಚುನಿಟಿಗಳು ಸಿಗತ್ತೆ ಅಂತ ಹೇಳ್ತಾ ಇದ್ದಾರೆ. Don't stop. I think ಎಲ್ಲೋ ಒಂದು ಕಡೆ ನೀವೇನಾದ್ರೂ ಗಿವ್ ಅಪ್ ಮಾಡ್ಬಿಡೋಣ ಅಂತ ಏನಾದ್ರೂ ಯೋಚನೆಗಳಲ್ಲಿದ್ದು ಅಥವಾ ಏನಾದ್ರೂ ಒಂದು ಈ ಒಂದು ಸಿಚುಯೇಷನ್ಗೆ ಡೆಫಿನೆಟ್ಲಿ ಸ್ಟಾಪ್ ಆಗ್ಬೇಡಿ, ಗಿವ್ ಅಪ್ ಮಾಡಕ್ ಹೋಗ್ಬೇಡಿ. ಎಷ್ಟೇ ಕಷ್ಟ ಆದ್ರೂ ಮುಂದಕ್ಕೆ ಹೋಗ್ತಾ ಇದ್ರೆ ಅದೇ ರೀತಿ ಮುಂದೆ ಹೋಗಿ ಅಂತ ಹೇಳ್ತಾ ಇದ್ದಾರೆ. ಸೊ ಇಷ್ಟು ದಿನ ಗಿವ್ ಅಪ್ ಮಾಡಿಲ್ಲ, ಮುಂದೆನೂ ಮಾಡಕ್ ಹೋಗ್ಬೇಡಿ ಒಂದು ಕನೆಕ್ಷನ್ ಅಲ್ಲಿ. You made a right choice in your life ಅಂತ ಹೇಳ್ತಾ ಇದ್ದಾರೆ. God bless you guys.